Hi, hello, welcome back to my another vlog. So ಇದು ಗೌರಿ ಹಬ್ಬದ ಕಂಟಿನ್ಯೂ ಲಾಗ್. ಸ್ವಲ್ಪ ಲಾಂಗ್ ಇತ್ತು ಅಂತೇಳಿ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. Welcome back to my channel.
ಕುತ್ಕೊಳ್ಳ ಕುತ್ಕೊಳ್ಳ ಎಲ್ಲ. ಹ್ಞೂ, ಕುತ್ಕೊಳ್ಳ ಎಲ್ಲ. ಪಕ್ಕ ಕುತ್ಕೋತೀನಿ ಎಲ್ಲ, ಕುತ್ಕೋತೀನಿ ಎಲ್ಲ. ನಿನ್ನ ಮೇಲೆ ಕುತ್ಕನ. ಎಸ್ಕೇಪ್. ಅವ್ರ ಅಮ್ಮ ಹೋಯ್ತಲ್ಲ, ಎಸ್ಕೇಪ್. ಇವಾಗ ಇವ್ರಿಬ್ರು. ಅಯ್ಯೋ ಅಯ್ಯೋ, ಕತೆಯವರ ಕಣ ಹೋಗಪ್ಪ. ಹಾ, ಹಂಗನ್ಕಪ್ಪ.
ಏನ್ ಗಂಟವಳಿಂದ ಅದೇನ ಕಣ.
ಏಯ್, ಎದೋಳು. ಒರ್ಸ್ಬಿಟ್ಟು ಕುತ್ಕೋತಾಳ ನೋಡಮ್ಮ. ಏ, ಭಾರಿ ಬಜಾರಿ ಕಣ್ರಪ್ಪ ಇವಳು ನಮ್ಮ ಮನೇಲಿ.
ಸಿಂಹಜಿನಿ.
ಬೇಡ ಚರಿ, ಬೇಡ. ನಿನ್ ಮಗಳು ಏನ್ ಮಾಡಿದ್ಲು ಗೊತ್ತಾ? ಸಿಹಿಗೆ ಹೊಡೆದು ಎದೊಳಸ್ಬಿಟ್ಟು ಜಾಗ ಒರ್ಸ್ಬಿಟ್ಟು ಕುತ್ಕೋತಾವಳೆ.
ನಿಮ್ಮಿಬ್ರು ಕೆಳಗಡೆ ಕೂತ್ಕೊಳ್ಳಿ, ಫೋಟೋ ಬರ್ಕೊಳ್ಳಿ. ಈಗ ಈಗ ಕಾಣ್ತಾರೆ ಮೂರು ಜನ ಕೂತ್ರೆ.
ಬಿಚಾಕ್ಬಿಟ್ರ, ಬಿಚಾಕ್ಬಿಟ್ಟಾರ ಬಳೆ. ಇದು ಸಿಹಿದು.
ಏ ಸಿಹಿ.
ಮಿಕ್ಕವ್ರು ಇದು ಸಿಹಿದು.
ಇತ್ತ ಬರ ಅಯ್ಯ.
ಸೊ ಇದು ಅಮ್ಮ ಕೊಡಿಸಿದ್ದು. ಆ್ಯಕ್ಚುಲಿ ಇದು ರಕ್ಸಿ, ನಾನು, ನಮ್ಮಕ್ಕ ಒಂದೇ ಥರನೇ ತೊಗೊಂಡಿದ್ದೀವಿ. ಮನೇಲೇ ತುಂಬ ಇರುತ್ತಲ್ವ, ಸೊ ಗೌರಿ ಹಬ್ಬದ ಬಳೆ ಅಂತೇಳಿ ಅಮ್ಮ ಕೊಡಿಸಿರೋದು ಇದನ್ನು.
ಹಂಗ ಮಂಗ ಕೊಂಗ.
ಅವ್ನಿಗೆ ಜಾಗ ಬಿಡದೆ ಹೋಗ್ತೀಯಾ?
ರಕ್ಷಾಬಂಧನ ಅಕ್ಕ ತಮ್ಮ ಇವಾಗ ಸೆಲೆಬ್ರೇಷನ್ ಮಾಡ್ಕೊತಾವ್ರೆ.
ಏನ್ ಬಗ್ ನೋಡ್ತಿದ್ದೀರಿ? ಕುತ್ಕೊಳ್ಳಿ ಅಲ್ಲೇ.
ಇವ್ರು ಬೆಂಗಳೂರು, ಅವ್ರು ಮಂಗಳೂರು, ಸೊ ಅದರಿಂದ.
3 ದಿನದಿಂದ ಹೇಳಿ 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 ಸುತಿ ಇವತ್ತು ಇಳಿಸೋಳೆ ರಕ್ಷಾಬಂಧನ.
ಮಂಗಳೂರು.
ಹಿಡ್ಕಲೆ.
ಏನ ಗಣೇಶ ತಂದಿದೆ ಗಣೇಶ.
ಬೆಂಗಳೂರು ಮಮ್ಮಿ, ಮಂಗಳೂರು ಮಮ್ಮಿ ಕಾಣಿಸ್ತಾ ಇಲ್ಲ.
ಒಬ್ಬು ಐತಿದೆ ಅಬ್ಬು.
ಒಬ್ಬ ಅಣ್ಣ, ಇಬ್ರು ತಂಗಿರು. ಅಲ್ಲ, ಅಕ್ಕ ತಮ್ಮ ತಂಗಿ.
ಅಣ್ಣ ತಮ್ಮ.
ಅಕ್ಕ ತಮ್ಮ.
ಅಕ್ಕನೂ ಇಲ್ಲ,
ಅಣ್ಣ ತಂಗಿ.
ಇಬ್ರು.
ಅಕ್ಕನೂ ಇಲ್ಲ.
ಅವ್ಳಿಗೆ ಅಕ್ಕನೂ ಇಲ್ಲ, ಅಣ್ಣನೂ ಇಲ್ಲ.
ಅವಳ ಸೀನಿಯರ್.
ಸಿರಿ ಸಿಹಿ ಜ್ಯೋತಿ ಪ್ರೀತಿ ಹಂಗೆ ಹೊಸಿ ಕುಂಕುಮ ಎತ್ ಕೊಟ್ಬಿಡಿ. ಅಯ್ಯೋ, ಹಬ್ಬು ಆಯ್ತದೆ.
ಇವಳಿಗೆ ನೋಡವ, ಅಕ್ಕ ತಮ್ಮ ಅಣ್ಣ ತಂಗಿ ಎಲ್ಲ ಸಿಗ್ಬೋದೇನೋ.
ಯಾರಿಗೆ?
ಇವಳಿಗೆ.
ತಮ್ಮ ಅವನೇ, ತಂಗಿ.
ಹಾ?
ತಂಗಿ ಸಿಗ್ಬೇಕಷ್ಟೇ.
ಸಿಕ್ಕಿದ್ರೆ ಹೇಳೋದು ಚಾನ್ಸ್ ಅದೆ ಅಂತ. ಅವನ್ಗೆ ಅಣ್ಣ ಸಿಗಲ್ಲ, ಇವಳಿಗೆ ಅಕ್ಕ ಸಿಗಲ್ಲ.
ಅವನಿಗೆ ತಮ್ಮ ತಂಗಿ ಇಬ್ರು ಸಿಗ್ಬೇಕು.
ತಗೊಳ್ಳೆ ತಮ್ಮಂಗ, ಅಣ್ಣಂಗೆ ಇಕ್ಕೆ, ತಮ್ಮಂಗೆ ಇಕ್ಕು ಹಸಿಯ. ತೋಡ್ಬೇಡ, ನಿಂಗೆ ದೇವ್ರ ಬತ್ತಲ್ಲ ಹಂಗೆ. ಹ್ಞೂ, ಏ ನೋಡೆ ರಕ್ಸಿ ತಗ. ಕಟ್ಟು, ಹಿಂಗ್ ಹಿಡ್ಕೊ.
ಈ ಕಡೆ ತಿರ್ಕೊ.
ಹಿಂಗ್ ತಿರ್ಕೊ, ಕೈ ತೋರ್ಸಮ್ಮ ನೀನು.
ತಿರ್ಕೊ ಸಿರಿ ನೀನು.
ಇಟ್ಕಮ್ಮ, ಮಗ ನೋಡ್ತಾ ಹಿಂಗೆ ಕಣಪ್ಪ. ಕಟ್ಟು. ಕಟ್ಟಿ ಇವಾಗ.
ಮಳೆ ಕಡೆ.
ದುಡ್ಡು ಕೊಡೋದು ಜೂಮ್ ಹಾಕ್ರಿ.
ಹಿಂಗೆ. ಕಟ್ಟಿ ಕೈ ನಿಂಗೆ ತುಂಬಿಸ್ತಾ ಇದ್ದು. ಇರೇ ಇರೇ.
ರೀಲ್ಸ್
ಇರಮ್ಮ ಇರಮ್ಮ.
ನೀನ್ ಯಾಕೆ ಹಿಂಗೆ ಕೊಟ್ಟಕಿಚ್ಚು?
ಅಯ್ಯ, ಇರಮ್ಮ. ಅಯ್ಯೋ ಅಯ್ಯೋ, ಬಿಡು, ಹೋಗ್ಲಿ ಬಿಡು, ಒಂದ್ ಗಂಟೆ ಆಗ್ತಲ್ಲ.
ಹಿಡ್ಕೊರ್ಲ ಸಿರಿ.
ಹಿಡ್ಕೊ ಸರಿ, ಇವಾಗ ಕೈ ಹಿಡ್ಕೊ. ಹಂಗೆ ಸಾಕು. ಬೆನ್ನ ಹಿಂದೆ ನೀನು ಬಂದೆ ತಮ್ಮಯ್ಯ ಅಂತ.
ಆಯ್ತಾ?
ತಗೋ, ಹಿಡ್ಕೊ ಇದನ್ನ. ಬಿಗ ಹಿಡ್ಕೊಂಡು ಕುತ್ಕೊಳ್ಳ ನೀನು. ಎರಡ್ ಕೈಲಿ ಹಿಡ್ಕೊ. ಹಿಂಗ್ ಮಾಡಿ ಹಿಂಗೆ.
ಅವಳೋಡು ಹೆಂಗ್
ನಿಧಾನಕ್ಕೆ ಮಾಡು, ನಿಧಾನಕ್ಕೆ. ಅಲ್ಲಿ ನೋಡ ನೀನು.
ಆ ಕಡೆ ನೋಡಮ್ಮ, ಆ ಕಡೆ ನೋಡು ಸರಿ.
ಸರಿ.
ನಾಚ್ಕ.
ಏನ ಮಾಡ್ತಾವ್ರೆ ಅಂತ ನಾಚ್ಕೊ.
ಸಾಕು ಬಿಡು ಇವಾಗ. ಸ್ವೀಟ್ ತಿನ್ಸು, ಸ್ವೀಟ್ ತಿನ್ಸು. ನೀನಲ್ಲ, ಅವ್ನ್ ತಿನ್ಸು. ಹ್ಞೂ, ನಿಂಗೂ
ನೀನು ತಿನ್ಸು ಪಾಪ ಅವ್ಳಿಗೆ.
ಮಮ್ಮಿ.
ಏ ಕೊಡು, ತಂಗಿ ಕಟ್ತಾಳೆ ಕೊಡು.
ತಂಗಿ ಕಟ್ತಾಳೆ ಇದನ್ನ. ಹ್ಮ್ ಹ್ಮ್
ಸರಿ ಹಾಕೊಂಡ್ ಕೊಡು ಅದನ್ನ.
ಅಕ್ಕಂಗ್ ಕೊಡು.
ಸರಿ ಹಾಕೊಂಡ್ ಕೊಡು.
ಇನ್ನೂ ಇಲ್ಲ, ಇವಾಗ
ಕುತ್ಕೋ ಸರಿಯಾಗಿ.
ಏ, ಸ್ವೀಟ್ ಕೈಲಿ ಹಿಡ್ಕೊಂಡು ಎರಡು ಕೈಲಿ ಇಸ್ಕೋ.
ಏ, ಕೊಡವ ಇದ್ನ.
ಈಸ್ಕೊ, ಇಲ್ಲಿ ಕೊಡ್ತೀನಿ ನಾನು.
ಆಕ್ಚುಲಿ ಇಟ್ಕಮ್ಮ ಗಿಫ್ಟು ಚೆರಿ.
ಹಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ, ಅಲ್ಲಿ ಹಂಗೆ ಹಿಡ್ಕೊವ. ಕೈ ಹಿಡ್ಕೊ, ಕೊಡ್ತೀನಿ, ಕೈ ಹಿಡ್ಕೊ.
ಸ್ವೀಟ್ ಮೇಲ್ಗೇನ ಅವಳಿಗೆ.
ಕೈ ಹಿಡ್ಕೊ, ನಾ ಕೊಡ್ತೀನಿ. ಕೈಲಿ ಹಿಂಗೆ ಎತ್ತಿ ಹಿಡ್ಕೊ. ಎತ್ತಿ ಹಿಡ್ಕಮ್ಮ ಮೇಲ್ಕ ಬಟ್ಟೆಯ. ಕೈ ಹಿಡ್ಕೊ ನೀನು ಕೈಲಿ.
ಫೋಟೋ ತಗೊಳ್ಳಿ ಹಂಗೆ.
ಮೇಲ್ ಕೈ ಎತ್ರಿ ಒಂಚೂರ. ಕೈ ಬಟ್ಟೆ ಕೈ.
ಹಂಗೆ ಹಿಡ್ಕೊ ಪಾಪ. ಹ್ಞೂ, ಕಟ್ಟು. ಹ್ಞೂ, ಹಿಡ್ಕೊಂಡು ಹಂಗೆ ಮಾಡು ಪಾಪ.
ನೋಡು ಸರಿ.
ಹ್ಞೂ, ಎರಡಂತೆ. ಹ್ಞೂ, ಇನ್ನೇನು ಮಾಡು?
ಇಂಗ್ಲೀಷಲ್ಲೆಲ್ಲ ಬೈತಾಳೆ, ನಮ್ಗೆ ಅರ್ಥ ಬೇರೆ ಆಗಲ್ಲ.
ಏ, ಅವಕ್ಕೊಂದು ಕರಿದಾರ ಐತೆ, ತಕ.
ಇಲ್ಲ ನೋಡು ಸರಿ, ಸರಿ, ಇಲ್ಲ ನೋಡು. ಓಯ್ ಸಿಹಿ, ಇಲ್ಲ ನೋಡಮ್ಮ. ಸಿಹಿ, ಏ ಇಲ್ಲ ನೋಡ್ರು.
ಅರ್ಚೂನು ಹತ್ತಾರೆ.
ಸಿಹಿ.
ಮಾಡ್ಪುಟ, ಇದು ಮಾಡು ಪಾಪ. ಅಯ್ಯೋ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಅವಳು ನತ್ತು. ಇಲ್ಲ ಸಾಕು.
ಸ್ನೇಹಕ್ಕೆ ಕೊರಳು.
ತಗೋ, ತಿನ್ಸು, ತಿನ್ನಿಸ್.
ಅವಳು ತಿನ್ನಿಸಿದ್ಲು.
ತಿನ್ನಿಸ್ತಾ. ಅಯ್ಯೋ, ತಿನ್ಸಿಲ್ಲ, ಇಲ್ಲಿ ತಿನ್ಸು, ತಿನ್ನೋ. ಏಯ್ ಪಾಪ, ತಿನ್ಬೇಕು, ಸ್ವಲ್ಪ ಇಸ್ಕೋಬೇಕು.
ಪಾಪ ಅಲ್ಲ, ಸ್ವಲ್ಪ ಇಸ್ಕೊ. ತಗೋ ಕೊಟ್ಬಿಡು ತಂಗಿಗೆ.
ಹಿಂಗ್ ಕೊಡು ಹಿಂಗೆ. ಇವಳು ಇಸ್ಕತೆ ಎಲ್ಲ ಸ್ವೀಟ್ ಮೇಲೆ ಅವ್ಳೆ.
ಇಸ್ಕೊಳ ಮೇಲೆ. ಹಾ, ಹಿಡ್ಕೊ. ಹಾ ಹಾ.
ಈಗ ನೋಡ್ದಕ್ಕ.
ಹಾ.
ನಮ್ಮ ಮನೇಲಿ ಎಲ್ಲರೂ ತೆನೆಯವರು ಹತ್ರ ಹೋಗಿದ್ದರು. ನಾನು ಮಾತ್ರ ಹೋಗಿಲ್ಲ. ನಾನು ಮತ್ತು ನನ್ನ ಸಿಸ್ಟರ್ ಹೋಗಿರಲಿಲ್ಲ. ಯಾಕೆ ಅಂದರೆ ಪ್ರೆಗ್ನೆನ್ಸಿ ಇರೋರನ್ನ ತೋಟದ ಹತ್ರ ಉತ್ತಾ ಇರೋದು. ಸೊ ಅದರಿಂದ ಅಲ್ಲಿಗೆಲ್ಲ ಕರ್ಕೊಂಡೋಗಲ್ಲ. ನಮ್ಮ ಅಕ್ಕನ ಪಾಪಕ್ಕೆ ಜಸ್ಟ್ ಇನ್ನು 1.5 ಮಂತ್ ಅಷ್ಟೇ. ಅವಳು ನಾನು ಮನೇಲೇ ಇದ್ವಿ. ಸೊ ಇವರೆಲ್ಲರೂ ಹೋಗಿದ್ರಲ್ಲ, ಅಲ್ಲಿ ತೆನಿ ಹರಿದು ಅಲ್ಲಿ ಹುತ್ತದ ಮಣ್ಣನ್ನು ತೊಗೊಂಡು ದಾರಕ್ಕೆ ಹಚ್ಚಿ ಗೌರಿ ದಾರನ ರೆಡಿ ಮಾಡ್ಕೊಂಡು ಬರ್ತಾರೆ. ಇವರು ಅಲ್ಲಿ ಕಟ್ಕೊಂಡಿರಲಿಲ್ಲ, ನಾನು ಹೋಗಿರಲಿಲ್ಲ ಅಲ್ಲ, ಮನೇಲೇ ಕಟ್ಕೊಳ್ಳೋಣ ಅಂತೇಳ್ಬಿಟ್ಟು ತಂದಿದ್ದರು.
ಈ ಥರನೇ ನಮ್ಮೂರಲ್ಲಿ ಹಬ್ಬನ ಸೆಲೆಬ್ರೇಷನ್ ಮಾಡೋದು. ಸೊ ಹಾಗೆಯೇ ಚೆರಿ ಮತ್ತು ಸಿರಿ ಕಹಂದು ರಕ್ಷಾಬಂಧನ ಆಗಿರಲಿಲ್ಲ, ಯಾಕೆಂದರೆ ಅವರು ಆ ಟೈಮಲ್ಲಿ ಮಂಗಳೂರಲ್ಲಿದ್ದರು, ಚೆರಿ ಊರಲ್ಲಿದ್ದ, ಬರೋಕ್ಕಾಗಿರ್ಲಿಲ್ವಲ್ಲ ನಮ್ಮ ಅಕ್ಕಂಗೆ. ಅದಕ್ಕೆ ಇದೇ ಟೈಮಲ್ಲಿ ಅವ್ರದ್ದು ಸೇರಿಸಿ ಕಂಪ್ಲೀಟ್ ಮಾಡೋಣ, ಅಟ್ಲೀಸ್ಟ್ ಒಂದು ಮೆಮೊರಿಯಬಲ್ ಆಗಿ ಉಳ್ಕೊಳ್ಳುತ್ತಲ್ಲ ಇವತ್ತೇ ಅಂತೇಳಿ ಅವರಿಗೂ ಕೂಡ ರಕ್ಷಾಬಂಧನ ಸೆಲೆಬ್ರೇಷನ್ ಮಾಡಿಸಿದ್ವಿ. ಆ್ಯಕ್ಚುಲಿ ಲಿಸಿಕಾಗೆ ಇದು ಫಸ್ಟು ರಕ್ಷಾಬಂಧನ. ಸಿರಿ ಕಟ್ತಿರ್ತಾಳೆ, ಸಿರಿ ಅಂದರೆ ಪ್ರತಿ ವರ್ಷವೂ ಸಿಗಲ್ಲ, ಸಿಕ್ತಾ ಕಟ್ಟಿಸ್ತಾ ಇರ್ತೀವಿ ಅಷ್ಟೇ. ಸಿಹಿ ಒಂದು 2 ಟೈಮ್ 3 ಟೈಮ್ ಕಟ್ಟಿರ್ಬೋದು, ಲಿಸಿ ಮಾತ್ರ ಫಸ್ಟ್ ಟೈಮು ಕಟ್ಟಿರೋದು. ಸೊ ಅದಕ್ಕೆ ಇವತ್ತು ಇದನ್ನು ಸ್ವಲ್ಪ ಲಾಂಗ್ ಆಗಿತ್ತು ವಿಡಿಯೋ, ಈ ರಕ್ಷಾಬಂಧನದೇ ಒಂದು ಸಪ್ರೇಟ್ ವಿಡಿಯೋ ಮಾಡೋಣ ಅಂತೇಳ್ಬಿಟ್ಟು ರಕ್ಷಾಬಂಧನ ವಿಡಿಯೋನ ಮಾಡಿದ್ದು. ಸೊ ಅಲ್ಲಿಂದ ಎಳ್ಳು ಮತ್ತು ಎಳ್ಳು, ಬಾಳೆಹಣ್ಣು ಮತ್ತು ಅಕ್ಕಿ ತಂಬಿ ಮಿಕ್ಸ್ ಮಾಡಿ ಪ್ರಸಾದ ಮಾಡ್ಕೊಂಡು ತಂದಿದ್ದರು. ನಾವು ಸ್ವಲ್ಪ ಸ್ವೀಟ್ ತಿಂತಾಯಿದ್ವಿ. ಎಲ್ಲ ಆದ ತಕ್ಷಣ ನಮ್ಮ ಅಕ್ಕ ಬೇರೆ ಮಂಗಳೂರಿಗೆ ಹೊರಡಬೇಕಿತ್ತು. ಸೊ ಊಟ ಬೇಗ ಬೇಗ ಮಾಡ್ಕೊಳ್ಳೋಣ ಅವಳು ಹೋಗೋ ಅಷ್ಟರಲ್ಲಿ ಅಂತೇಳ್ಬಿಟ್ಟು ಹಾಗೆ ಮಿನಿ ಮೀಲ್ಸ್ ಮಾಡಿದ್ವಿ ಅಷ್ಟೇ ಮನೇಲಿ. ಅವ್ರು ಒಪ್ಪತ್ತು ಬಿಡೋವರೆಗೂ ನಾವು ತಿನ್ನೋಂಗಿಲ್ಲ ಅಲ್ಲ, ಅಕ್ಕ ಮತ್ತು ಅಮ್ಮ ಬಂದು ಒಪ್ಪತ್ತು ಬಿಟ್ಮೇಲೆ ನಾವು ತಿಂದಿದ್ದು. ಮತ್ತು ಗಣಪತಿ ಪ್ರಸಾದನೂ ತರಿಸಿದ್ದೆ. ಆವತ್ತೇ ಗಣಪತಿ ಬಿಟ್ಟಿದ್ರಲ್ಲ, ಪ್ರಸಾದ ಬೇಕು ಅಂತೇಳ್ಬಿಟ್ಟು ಅದನ್ನು ಕೂಡ ತರಿಸಿದ್ವಿ. ನಮ್ಮ ಕಡೆ ಇದೇ ಥರ ತೆನಿಯರ್ದು ಒಪ್ಪತ್ತು ಬಿಟ್ಟು ಹಬ್ಬನ ಸೆಲೆಬ್ರೇಷನ್ ಮಾಡೋದು. ಇನ್ನು ಸಿಹಿ ಅವರಪ್ಪ ಹತ್ರ ಸರಿ ರಾಗಿ ಸರಿ ತಿನ್ನಿಸ್ಕೊತಾ ಇದ್ಲು. ಸಿರಿ ಕಹಾನಿದ್ರೆ ಅವನ ಜೊತೆಲೇ ತಿನ್ನೋದು. ಇನ್ನು ಅವರು ಲೇಟ್ ಆಗುತ್ತೆ, ಇನ್ನು ನೈಟು 10 ಗಂಟೆಗೆ ಟ್ರೈನ್ ಇತ್ತು ಅವ್ರಿಗೆ, ಮಂಗಳೂರು ಟ್ರೈನು. ಸೊ ಹೊರಡ್ತಾ ಇದ್ದಾರೆ, ಬೇಜಾರಾಗ್ತಾಯಿತ್ತು. 3-4 ಡೇಸ್ ಅಂದರೆ ನನ್ನ ಸೀಮಂತಾಗಿ ಬಂದು ಇಲ್ಲೇ ಉಳ್ಕೊಂಡಿದ್ದು ಅವರು. ಇವಾಗ ಹೋಗ್ತಾ ಇದ್ದಾರೆ ಎಲ್ಲರೂ. ಅವರಮ್ಮ ಅದೇ ಸಿರಿ ಸಿಹಿ ಅವರಪ್ಪ ಅವರಮ್ಮ ಹೋಗ್ತಾ ಇದ್ದಾರೆ ಇವಾಗ. ಇಲ್ಲಿ ಬೇರೆ ಸಾಂಗ್ ಹಾಕ್ಬಿಟ್ಟಿದ್ರು, ನಂಗೆ ಸಾಂಗ್ ಕೇಳಿಸೇ ಇರಲಿಲ್ಲ, ಆಮೇಲೆ ಕೇಳಿಸ್ತು. ಕಾರಲ್ಲಿ ಬೇರೆ ಸಾಂಗ್ ಹಾಕಿದ್ರು. ಚೆರಿನೂ ಕೂಡ ನನ್ನ ಜೊತೇಲಿ ಹೋಗ್ತೀನಿ ಅಂತೇಳಿ ಕಾರಲ್ಲಿ ಹತ್ತು ಕುತ್ಕೊಂಡಿದ್ದ. ಸಿರಿ ಮತ್ತು ಚೆರಿ ಇಬ್ಬರು ಸ್ವಲ್ಪ ಕ್ಲೋಸು. ಅವನಿಗೂ ಅವಳಿಗೂ ಒಂದು 4.5 ಮಂತ್ ಡಿಫ್ರೆಂಟ್ ಅಷ್ಟೇ. ಅವನು 2022 ಜಾನ್ವರಿಲಿ ಹುಟ್ಟಿದ್ದು, ಇವಳು 2021 ಆಗಸ್ಟ್ 31 ಇವಳು ಹುಟ್ಟಿದ್ದು, ಸಾರಿ 30ಯಲ್ಲಿ ಇವಳು ಹುಟ್ಟಿದ್ದು. ಸೊ ಇಬ್ರಿಗೂ 4.5 ಮಂತ್ ಡಿಫ್ರೆಂಟು, ಇಬ್ಬರು ತುಂಬ ಕ್ಲೋಸು. ಅದಕ್ಕೆ ಅವನು ಸಿರಿ ಜೊತೆಲೇ ನಿಂತಿದ್ದಾನೆ, ಬಿಟ್ಟೊಟ್ಟೋಗ್ತಾಳೆ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಅಲ್ಲೇ ಕಾಯ್ಕೊಂಡು ನಿಂತಿದ್ರು, ಅವ್ನು ಹೆಂಗಾದರೂ ಮಾಡಿ ಕರ್ಕೊಬಿಡೋಣ ಅಂತ ಸಿಕ್ಕಾಪಟ್ಟೆ ಅಳ್ತಾನೆ. ಆಮೇಲೆ ನಮ್ಮ ಮನೆಯವರು ರಿಟರ್ನ್ ಬರ್ತಿರಲಿಲ್ಲ ಕಳ್ಸೋಣ ಅಂತ ಅಂದರೆ, ಅದಕ್ಕೆ ಮಮ್ಮಿ ಹಿಂದೆಗಡೆ ಡೋರಿಂದ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಅವನನ್ನು ಸುಮ್ಮನೆ ಹಾಗೆ ಆ ಕಡೆ ಡೋರಿಂದ ಹತ್ತೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಡೆಯಿಂದ ಸಿರಿನ ಹತ್ತಿಸ್ಬಿಟ್ರು ಮಮ್ಮಿ, ನಾವು ಈ ಕಡೆಯಿಂದ ಹೋಗೋಣ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಕರ್ಕೊಂಡು ಹೋಗ್ತಿದ್ದಾರೆ. ಅವನು ಬರ್ತಾನೋ ಬರಲ್ವೋ ಗೊತ್ತಿಲ್ಲ, ಡೋರ್ ಹತ್ರನೇ ನಿಂತಿದ್ದಾನೆ, ಏನು ಮಾಡ್ತಾನೋ. ಈ ಕಡೆಯಿಂದ ಡೋರ್ ಕ್ಲೋಸ್ ಮಾಡಿಕೊಂಡ್ರು, ಆ ಕಡೆಯಿಂದ ಡೋರ್ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಇವಳು ಸಿಹಿ ತಾಟ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ಅವಳು. 4 ದಿನದಿಂದ ಆರಾಮಾಗಿ ಆಟ ಆಡ್ಕೊಂಡು ಜೊತೇಲಿದ್ಲು. ಇವತ್ತು ಎಸ್ಕೇಪ್. ಇವಳು ಸ್ವಲ್ಪ ಅವಾಗಿಂದನೂ ಹುಟ್ದಾಗಿಂದನೂ ಸ್ವಲ್ಪ ಒಂಥರ ಯಾರನ್ನೂ ಸೇರ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಜಾಸ್ತಿ ಎಲ್ಲರನ್ನೂ ಹಚ್ಕೊಂಡಿದ್ದಾಳೆ. ಕಾರ್ ಸ್ವಲ್ಪ ಮೂವ್ ಆಯಿತು, ಈ ಕಡೆಯಿಂದ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಇಲ್ಲಿಂದ ಒಂದು ರಾಗ ಸ್ಟಾರ್ಟ್ ಆಗುತ್ತೆ ಹತ್ಕೊಂಡು. ಆಮೇಲೆ ಅವ್ರು ಚಿಕ್ಕನು ಹೊರಟ್ಬಿಟ್ರಲ್ಲ, ಸೊ ಅದರಿಂದ ರಾಗ ಸ್ಟಾರ್ಟ್ ಮಾಡ್ತಾನೆ ಇವಾಗ.
ಬಪ್ಪ.
ಏನ್ ನೋಡಪ್ಪ,
ಬರ್ರಿ ಹೋಗಿ. ಏ ಏನು?
ಕಲ್ಲು ಇರ್ತಾವಲ್ಲ ಅದಕ್ಕೆ
ಏನು ಬಡ್ರದಲ್ಲ ಕೂತವನಲ್ಲ ಬೀದಿಲಿ.
ಯಾರವ?
ಇದ್ಯಾವ?
ಪುಟ್ಸ್ವಾಮಿ ಇರಬೇಕು.
ಕಿವುಡಿ ಇರ್ಬೇಕು.
ಬವ್ವ
ಸುಮ್ಮನೆ ಸುಮ್ಮನಿರು ಮಮ್ಮಿ,
ವಾ.
ಸುಮ್ಮನೆ
ನೋಡು, ನಮಗ್ ಬಾಕಲ್ ತೆಗೆದು ಹೋದ್ರೆ ಚಿನ್ನಿ.
ಮಮ್ಮಿ.
ಏ ನಡೀರಿ, ನಾನು
ಅಪ್ಪ ಗಾಡಿ ತಕ ಬರಕಪ್ಪ, ನಿಂದ ಬಿಟ್ಬಿಟ್ಟು ಬರ್ವೆ ಅವನ್ನ.
ಗಾಡಿ ಎಲ್ಲ ಯಾರನ್ನ ಈಗ ಅವ್ರ ಅಪ್ಪ, ಅವ್ರ ಅಪ್ಪನ ನಾನು ಹೋಯ್ತೀನಿ ಈಗ ಅವ್ರ ಅಪ್ಪನ ಕಾರಲ್ಲಿ.
ಫೋನ್ ಮಾಡ್ತೀನಿ. ಸರಿ ಹಂಗಾದ್ರೆ.
ಬವ್ವ ಹೋಗಮ್ಮ ನಮ್ಮ ಮನೆಯಿಂದ.
ಬರ್ಪ.
ಬರ್ತಾ ಇದಾರಂತೆ, ಪೆಟ್ರೋಲ್ ಹಾಕ್ಸ ಬರ್ಕೊಯ್ತಾ ಇದಾರಂತೆ. ಏ ಪಾಪ, ಪೆಟ್ರೋಲ್ ಪೆಟ್ರೋಲ್ ಹಾಕ್ಸ್ಕೊಂಡ್ ಹೋಯ್ತಿದಾರಂತೆ.
ಯಾವ ಚಪ್ಪಲಿ ಯಾರು ಹಾಕೋ ಹೋದೆ.
ಸೊ ಅವರು ಹೋದರು, ಬೇಜಾರಾಗ್ತಾಯಿತ್ತು ಹೋಗಿದ್ದಕ್ಕೆ. ಅದೇ ಹೇಳಿದ್ನಲ್ಲ, 4 ಡೇಸಿಂದ ಜೊತೆಲೇ ಇದ್ದರು ಸ್ವಲ್ಪ ಚೆನ್ನಾಗೆಲ್ಲ. ನನಗೂ ಸ್ವಲ್ಪ 4 ಡೇಸಿಂದ ಅಭ್ಯಾಸ ಆಗ್ಬಿಟ್ಟಿದೆ ಇರೋದು. ಇಲ್ಲಾಂದರೆ ನನಗೂ ಸ್ವಲ್ಪ ಬೇಜಾರಾಗ್ತಿತ್ತೇನೋ, ಸಡನ್ನಾಗಿ ಹೋಗಿ ಈ ಥರ ಉಳ್ಕೊಳ್ಳೋದು ಅಂದರೆ ಸಿಕ್ಕಾಪಟ್ಟೆ ಬೋರ್ ಅನ್ನಿಸ್ತಾ ಇರುತ್ತೆ. ಸೊ ಇವಾಗಲೂ ಇನ್ನೊಬ್ಬರು ಸಿಸ್ಟರ್ ಇದ್ದಾರೆ, ಆಮೇಲೆ ರಕ್ಸಿನೂ ಇದ್ಲು. ಸಿರಿ ಸಿಹಿ ಇಬ್ಬರೂ ಮಿಸ್ ಆದರು ಅಷ್ಟೇ. ಆ್ಯಕ್ಚುಲಿ ನಾನು ಹಾಕಿರೋ ಇಯರಿಂಗ್ ಬಂದ್ಬಿಟ್ಟು ರಕ್ಸಿದು ತುಂಬ ಚೆನ್ನಾಗಿತ್ತು. ನಾನು ಒಂದು ಸಲ ವೇರ್ ಮಾಡಬೇಕಂತ ತುಂಬ ಸಲ ಅಂದ್ಕೊಂಡಿದ್ದೆ, ಹಾಕ್ಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹಬ್ಬದ ದಿನ ಇರಲಿ ಅಂತ ಹೇಳ್ಬಿಟ್ಟು. ಸೊ ನಮ್ಮನೇಲಿ ಹಬ್ಬನ ಹೀಗೇ ಸೆಲೆಬ್ರೇಷನ್ ಮಾಡೋದು. ಅವರಿಗೂ ರಜೆ ಇದ್ದಿದ್ರೆ ಇರ್ತಿದ್ರು ಪಾಪ. ಅಲ್ಲಿಗೆ ಹೋದ್ಮೇಲೆ ಪಾಪ ಅವ್ರಿಗೆ ಏನೋ ರಜಾ ಅನೌನ್ಸ್ಮೆಂಟ್ ಮಾಡಿದ್ರು ಅಂತ ಹೇಳ್ತಾಯಿದ್ರು, ತುಂಬ ಮಳೆ ಇದೆ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ನಮ್ಮ ಗೌರಿ ಗಣೇಶ ಹಬ್ಬದ ಲಾಗು ಇದಾಗಿತ್ತು. ನಮ್ಮನೇಲಿ ಯಾವ ಹಬ್ಬಕ್ಕೆ ಸೇರಿಲ್ಲ ಅಂದ್ರೂ ನಾವು ಗೌರಿ ಹಬ್ಬಕ್ಕೆ ಮಾತ್ರ ಎಲ್ಲರೂ ಸೇರ್ತೀವಿ. ಅದು ಬಿಟ್ಟರೆ ಇನ್ನೊಂದು ಮಾರ್ಚಲ್ಲಿ ಪ್ರತಿ ವರ್ಷವೂ ಊರಹಬ್ಬ ಅಂತ ಮಾಡ್ತಾರೆ, ಕಾಳಿಕಾಂಬ ಹಬ್ಬ. ಆ ಹಬ್ಬಕ್ಕೆ ಮಾತ್ರ ಎಲ್ಲರೂ ಸೇರ್ತಾ ಇರ್ತೀವಿ ನೆಂಟರ ಜೊತೆಗೆ. ಅದರಲ್ಲೆಲ್ಲರೂ ನೆಂಟರೆಲ್ಲ ಸೇರ್ತಾರೆ. ಇದಕ್ಕೆ ಮಾತ್ರ ನಾವು ಮಾತ್ರ ಹೆಣ್ಮಕ್ಳೆಲ್ಲ ಹೋಗಿರ್ತೀವಿ ಮನೆಗೆ. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ನಾನು ಫ್ರೆಶ್ ಆಫ್ ಆಗಿ ಕುತ್ಕೊಂಡಿದ್ದೀನಿ. ಇನ್ನೇನಿದ್ರೂ ಸ್ವಲ್ಪ ಮಾರ್ನಿಂಗಿಂದ ಟಯರ್ಡ್ ಆಗಿದೆ, ರೆಸ್ಟ್ ಮಾಡೋದಷ್ಟೇ. ಚೆರಿ ಬಂದ ತಕ್ಷಣ ಸ್ವಲ್ಪ ಹೊತ್ತು ಸಿಹಿನ ಕೇಳಿ ಹತ್ಕೊಂಡು ಮಲ್ಕೊಂಡ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ನ್ಯೂ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ ನಿಮಗೆ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. So bye, good night, sweet dreams, take care. ಅವ್ರು ಹೋದ್ಮೇಲೆ ನಾನು ಕುತ್ಕೊಂಡು ವಿಡಿಯೋ ಮಾಡ್ತಿರೋದು. ಆಲ್ರೆಡಿ 11 o'clock ಆಗಿತ್ತು. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, good night, sweet dreams, take care.